ನಮಸ್ತೆ ಫ್ರೆಂಡ್ಸ್, ಶಿಂಡೆಂಗೆನ್ ಕ್ರೀಡಾ ಮಹೋತ್ಸವಕ್ಕೆ ಎಲ್ಲರಿಗೂ ಮತ್ತೊಮ್ಮೆ ಸ್ವಾಗತ ಅಂತ ಕೇಳ್ಕೊತೀನಿ. ಹಳೆ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಯಾರಿನ್ನೂ ನೋಡಿಲ್ಲ ಅವರಿಗೋಸ್ಕರ ವಿಡಿಯೋ ಟ್ಯಾಗ್ ಮಾಡಿರ್ತೀನಿ, ನೋಡ್ಕೊಳ್ಳಿ. ಈ ವಿಡಿಯೋದಲ್ಲಿ ಸೆಕೆಂಡ್ ಮ್ಯಾಚ್ ಆಗಿ ಆಡಿದಂಥ ಎಸ್ ಟಿ ಸ್ಟ್ರೈಕರ್ಸ್ ಮತ್ತು ಪ್ರೋ ಫೈಟರ್ಸ್ನ ಪಂದ್ಯಾವಳಿನ ನೋಡ್ಕೊಂಬರೋಣ. ಅಖಾಡಕ್ಕೆ ಪ್ರಥಮವಾಗಿ ಬ್ಯಾಟಿಂಗ್ ಮಾಡೋಕ್ಕೆ ಅಂತ ಎಸ್ ಟಿ ಸ್ಟ್ರೈಕರ್ಸ್ ಇಳ್ಕೊಂಡಿದ್ದಾರೆ. ಓಪನಿಂಗ್ ಬ್ಯಾಟ್ಮನ್ಸ್ ಆಗಿ ಅಭಿ ಮತ್ತು ಬಾಲಪ್ಪ ಅವರು ಅಖಾಡಕ್ಕೆ ಇಳಿದಿದ್ದಾರೆ. ಅಭಿ ಮೊದಲನೇ ಬಾಲನ್ನೇ ಕ್ಷೇತ್ರ ದಾಟಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಓಪನಿಂಗ್ ಬೌಲರ್ ಆಗಿ ರಕ್ಷಿತ್ ಅವರು ಪ್ರೋ ಫೈಟರ್ ಕಡೆಯಿಂದ ಮಾಡ್ತಾ ಇದ್ದಾರೆ. ಮತ್ತೊಂದು ಫೋರ್ ಅಭಿ ಅವರು ಗಳಿಸಿದ್ದಾರೆ. ಅತ್ಯುತ್ತಮ ಎಸೆತ, ಯಾವುದೇ ರನ್ ಗಳಿಕೆಗಳಿಲ್ಲ. ರಕ್ಷಿತ್ ಅವರು ಉತ್ತಮ ಬೌಲಿಂಗ್ ಮಾಡುತ್ತಿದ್ದಾರೆ. ಮತ್ತೊಂದು ಫೋರ್ ಪಡೆಯುವುದರಲ್ಲಿ ವಿಫಲವಾಗಿದೆ. ಒಂದು ರನ್ನನ್ನು ಗಳಿಸಿದ್ದಾರೆ. ಈಗ ಬಾಲಪ್ಪ ಅವರ ಬ್ಯಾಟಿಂಗ್, ಗುಡ್ ಬೌಲಿಂಗ್. ರಕ್ಷಿತ್ ಅವರು ಬೌಲಿಂಗ್ ಚೆನ್ನಾಗಿ ಮಾಡಿದ್ದಾರೆ. ಈಗ ಬಂದಂಥ ಚೆಂಡನ್ನು ರಭಸವಾಗಿ ಬೀಸಿದ್ದಾರೆ. ಕ್ಯಾಚ್ ಆಗ್ಬೋದು ಅನ್ಕೊ, ಜಸ್ಟ್ ಮಿಸ್ ಆಗಿದೆ ಕ್ಯಾಚ್. ಎರಡು ರನ್ಗಳನ್ನು ಗಳಿಸಿದ್ದಾರೆ. ಪ್ರೇಕ್ಷಕರ ಮನಸೆಳೆದ ಬೌಲರ್ ಸುನಿಲ್ ಅವರು ಅಖಾಡಕ್ಕೆ ಎಳೆದು ಅದ್ಭುತವಾದ ವೈಡನ್ನು ಹಾಕಿದ್ದಾರೆ. ಎರಡನೇ ಬಾಲ್ ಕೂಡ ವೈಡ್ ಹಾಕಿ ಎಸ್ ಟಿ ಹಂಟರ್ಸ್ ಅವರಿಗೆ ಎರಡು ಅಂಕಗಳನ್ನು ಗಳಿಸಿಕೊಡುವುದರಲ್ಲಿ ಯಶಸ್ವಿಯಾಗಿದ್ದಾರೆ. ಸುನಿಲ್ ಅವರ ಬೌಲಿಂಗ್ ಬದಲಾಗಿ ಕರಿಮಣಿ ಮಾಲೀಕ ರಾಹುಲ್ ಅವರು ಎಂಟ್ರಿ ಕೊಡ್ತಿದ್ದಾರೆ. ಉತ್ತಮ ಕ್ಷೇತ್ರ ರಕ್ಷಣೆ. ರಭಸವಾಗಿ ಬಂದ ಚೆಂಡನ್ನು ಸುಲಭವಾಗಿ ಹೊಡೆದು ಸಿಕ್ಸನ್ನು ಗಳಿಸಿರುವ ಅಭಿ ಅವರು ಉತ್ತಮ ಆಟಗಾರ ಎಂದು ಹೇಳಲು ಇಷ್ಟಪಡುತ್ತೇನೆ ಅಭಿ ಅವರಿಗೆ. ಮತ್ತೊಂದು ಸಿಕ್ಸ್, ಅತ್ಯುತ್ತಮ ಪ್ರದರ್ಶನ ಅಭಿ ಅವರದು. ಮತ್ತೊಂದು ಸಿಕ್ಸ್, ಕ್ಯಾಚ್ ಹಿಡಿಯುವುದರಲ್ಲಿ ವಿಫಲವಾಗಿದೆ. ನಮ್ಮ ಸ್ನೇಹಿತರಾದಂತಹ ರವಿ ಅವರು ಓಡಬೇಕು ಇನ್ನು ಜೋರಾಗಿ. ಮೂರನೇ ಓವರಿಗೆ ಮತ್ತೆ ರಕ್ಷಿತ್ ಅವರು ಅಖಾಡಕ್ಕೆ ಬೌಲಿಂಗಿಗಾಗಿ ಬಂದಿದ್ದಾರೆ. ರಕ್ಷಿತ್ ಶೆಟ್ಟಿ ಅವರು ಕ್ರಿಕೆಟ್ ಆಡ್ತಾರೆ ಅನ್ನೋದು ನನಗೆ ಈ ಮ್ಯಾಚಲ್ಲೇ ಗೊತ್ತಾಗಿದ್ದು. ರಕ್ಷಿತ್ ಅವರ ಚೆಂಡನ್ನು ಬಾಲಪ್ಪ ಅವರು ಕ್ಯಾಚ್ ಕೊಡುವ ಎಲ್ಲ ಸಾಧ್ಯತೆಗಳು ಕಾಣಿಸ್ತಿದೆ. ಮುಖಾಮುಖಿ ಡಿಕ್ಕಿ, ಎರಡು ರನ್ಗಳನ್ನು ಗಳಿಸಿದ್ದಾರೆ ಎಸ್ ಟಿ ಹಂಟರ್ಸ್. ಮತ್ತೊಂದು ಕ್ಯಾಚ್ ವಿಫಲ. ಕೀಪರ್ ರವಿ ಅವರು ಸೂಪರ್, ಅತ್ಯುತ್ತಮ ಪ್ರದರ್ಶನ. ಮತ್ತೊಮ್ಮೆ ಸಿಕ್ಸ್. ಅಖಾಡದಲ್ಲಿ ಹಾರ್ಬಡಿಸುತ್ತಿರುವ ಹಬಿ ಆ್ಯಂಡ್ ಬಾಲಪ್ಪ. ಮತ್ತೊಂದು ಕ್ಯಾಚ್. ಅಭಿ ಅವರು ಮೋಸ್ಟ್ಲಿ ಇವರು ಕ್ಯಾಚ್ ಮಿಸ್ ಮಾಡೋದನ್ನ ನೋಡಬೇಕು ಅನ್ನೋ ಕಾರಣಕ್ಕೆ ಕ್ಯಾಚ್ ಕೊಡೋ ಥರ ಇದೆ. ರಭಸವಾಗಿ ಬಂದ ಚೆಂಡನ್ನು ಗಾಳಿಯಲ್ಲಿ ತೂರಿಸಿದ್ದಾರೆ ಬಾಲಪ್ಪ ಅವರು, ಆದರೆ ಕ್ಯಾಚ್ ಹೋಗಿದೆ. ಅಖಾಡಕ್ಕೆ ಮಲ್ಲೇಶ್ ಅವರ ಎಂಟ್ರಿ. ನಾಲ್ಕನೇ ಓವರ್ ಆಗಿ ಗಿರೀಶ್ ಅವರು ಬಂದಿದ್ದಾರೆ. ಗಿರೀಶ್ ಕಾರ್ನಾಡ್. ಮೊದಲನೇ ಬಾಲ್ ವೈಡ್. ಅಭಿ ಅವರು ಮತ್ತೊಂದು ಕ್ಯಾಚ್ ವಿಫಲ. ಎರಡು ರನ್ಗಳ ಗಳಿಕೆ ಪ್ರಯತ್ನ. ಮಲ್ಲೇಶ್ ಅವರು ರನ್ ಔಟ್. ಬಹಳ ಹೊತ್ತು ಅಖಾಡದಲ್ಲಿ ಉಳಿಯಲು ಅವಕಾಶ ಸಿಗಲಿಲ್ಲ ಮಲ್ಲೇಶ್ ಅವರಿಗೆ. ಮುಂದಿನ ಬ್ಯಾಟ್ಮನ್ ಆಗಿ ಸತ್ಯರಂಜನ್ ಬೇಹರ ಅವರು ಎಂಟ್ರಿಯಾಗಿದ್ದಾರೆ. ಬೇಹರ ಅವರು ರನ್ಔಟ್. ಓ, ರವಿ ಅವರು ವಿಫಲರಾಗಿದ್ದಾರೆ ರನ್ಔಟ್ ಮಾಡುವುದರಲ್ಲಿ. ಚೆಂಡಿಗಾಗಿ ಪ್ರವೀಣ್ ಅವರ ಓಡಾಟ.
ಏ ಕರೆಕ್ಟ್ ವಿಕೆಟಿಗೆ ಇಟ್ಟಿದ್ದ, ಮಿಸ್ ಆತು. ಗಿರೀಶ್ ಅವರ ಚೆಂಡನ್ನು ಸಿಕ್ಸ್, ಬಟ್ ಸುನೀಲ್ ಅವರು ಕ್ಯಾಚ್ ಹಿಡಿದಿದ್ದಾರೆ. ಅಂಪೈರ್ಗೆ ಅನುಮಾನ, ಬೌಂಡ್ರಿ ದಾಟಿರಬಹುದು ಎಂದು ವೀಕ್ಷಿಸಲು ಹೋಗುತ್ತಿದ್ದಾರೆ ಅಂಪೈರ್ ಮಂಜುನಾಥ್. ಇಡೀ ಸ್ಟೇಡಿಯಂ ಅವರ ತೀರ್ಮಾನಕ್ಕೆ ಕಾದು ನೋಡುತ್ತಿದೆ. ಸುನೀಲ್ ಅವರ ಪ್ರಯತ್ನ ಯಾವುದೇ ಕಾರಣಕ್ಕೂ ವಿಫಲವಾಗಿಲ್ಲ. ಕ್ಯಾಚ್. ಪಂತಂ ಗೋಪಿನಂದನ್ ಅವರು ಅಖಾಡಕ್ಕೆ ಇಳಿಯುತ್ತಿದ್ದಾರೆ. ಲಾಸ್ಟ್ ಓವರ್, ಮತ್ತೆ ಕರಿಮಣಿ ಮಾಲೀಕ ರಾಹುಲ್ ಅವರು ಬೌಲಿಂಗ್. ಗೋಪಿನಂದನ್ ಅವರು ರನ್ಔಟ್. ನೆಕ್ಸ್ಟ್ ಬ್ಯಾಟ್ಮನ್ ಆಗಿ ಟೆಕ್ನಿಕಲ್ ದಿವಾಕರ್ ಅವರು ಅಖಾಡಕ್ಕೆ ಧುಮುಕಿದ್ದಾರೆ. ರಾಹುಲ್ ಅವರ ಚೆಂಡಿಗೆ ಸಿಕ್ಸ್. ಅತ್ಯುತ್ತಮ ಪ್ರದರ್ಶನ ಸತ್ಯ ಅವರದು. ಎರಡು ರನ್ ಗಳಿಕೆ. ಮತ್ತೊಂದು ಕ್ಯಾಚ್ ವಿಫಲ. ಫೋರ್ ಗಳಿಕೆ. ನಾಲ್ಕು ಅಂಕಗಳನ್ನು ಗಳಿಸಿದ್ದಾರೆ ಸತ್ಯ ಅವರು.
Last over last ball. ಸತ್ಯ ಅವರು ಅದ್ಭುತವಾದ ಸಿಕ್ಸ್. ಟೆಕ್ನಿಕಲ್ ದಿವಾಕರ್ ಅವರಿಗೆ ಯಾವುದೇ ರೀತಿ ರನ್ ಗಳಿಸುವ ಅವಕಾಶ ಸಿಗಲಿಲ್ಲ. ಎಸ್ ಟಿ ಹಂಟರ್ಸ್ ಅವರ total score eighty five runs. ಇದು ಇವರ ಸ್ಕೋರ್ ಬೋರ್ಡ್, ನೀವು ಇದರಲ್ಲಿ ನೋಡ್ಬೋದು.
ಯೂಟ್ಯೂಬ್ ಯೂಟ್ಯೂಬ್ ಅಲ್ಲಿ ಇರುತ್ತೆ ನೋಡಿ.
ಗ್ಯಾಪಲ್ಲಿ ಒಂದು drink break, sorry cool drinks break.
ಎಲ್ಲರಿಗೂ ಒಂದು ಡ್ರಿಂಕ್ ಪಾರ್ಟಿ ಇದೆ, ಬರ್ರಪ್ಪ. ಕೂಲ್ ಡ್ರಿಂಕ್ಸು, ಮತ್ತೆ ಕನ್ಫ್ಯೂಸ್ ಆಗ್ಬೇಡ್ರಿ.
ಓಪನಿಂಗ್ ಬ್ಯಾಟ್ನಿಂಗ್ ಆಗಿ ಗಿರೀಶ್ ಮತ್ತು ಜಗದೀಶ್ ಅವರು ಎಂಟ್ರಿ ಕೊಟ್ಟಿದ್ದರು. ಜಗದೀಶ್ ಅವರು ಅತ್ಯುತ್ತಮವಾಗಿ ಕ್ಯಾಚ್ ಕೊಟ್ಟು ಔಟ್ ಆಗಿದ್ದಾರೆ. ಮುಂದಿನ ಬ್ಯಾಟ್ಮನ್ ಆಗಿ ದಿನೇಶ್ ಅವರು ಅಖಾಡಕ್ಕೆ ಇಳಿದಿದ್ದಾರೆ. ಮಲ್ಲೇಶ್ ಅವರು ಉದ್ದವಾದ ಅಗಲವಾದ ವೈಡ್ ಹಾಕಿದ್ದಾರೆ. ಗಿರೀಶ್ ಅವರು ಕೂಡ catch. Better luck next time ಮಾಮು. ಅಖಾಡದಲ್ಲಿ ಉಳಿಯಲು ಅವಕಾಶ ದೊರೆಯಲಿಲ್ಲ. ರಕ್ಷಿತ್ ಅವರು ಜಿಗಿದು ಅಖಾಡಕ್ಕೆ ಧುಮುಕಿದ್ದಾರೆ. ರಕ್ಷಿತ್ ಅವರು ರನ್ ಗಳಿಸುವ ಪ್ರಯತ್ನ ಮಾಡಿದ್ರು, ಆದರೆ ವಿಫಲರಾಗಿದ್ದಾರೆ. ಪರವಾಗಿಲ್ಲ. ಸೆಕೆಂಡ್ ಓವರ್ ಅಭಿ ಅವರ ಬೌಲಿಂಗ್. Good bowling. ಮತ್ತೊಂದು ಉದ್ದವಾದ ಅಗಲವಾದ ವೈಡ್. ಆಕರ್ಷಕವಾದ ಹೊಡೆತ, ಸಿಕ್ಸ್. Well done Dinesh.
ಮತ್ತೊಂದು ಹೊಡೆತ, ಒಂದು ರನ್ಗಳ ಗಳಿಕೆ. ರಕ್ಷಿತ್ ಅವರು ಬ್ಯಾಟಿಂಗ್. ಅತ್ಯುತ್ತಮ ಬೌಲಿಂಗ್ ಎಸೆದ ಅಭಿ ಅವರು. ಯಾವುದೇ ರೀತಿಯ ಬಾಲ್ ಕನೆಕ್ಟ್ ಆಗ್ತಾ ಇಲ್ಲ ರಕ್ಷಿತ್ ಅವರಿಗೆ, ವಿಫಲರಾಗುತ್ತಿದ್ದಾರೆ. ಮೂರನೇ ಸುತ್ತಿನ ಓವರಿಗೆ ಮಲ್ಲೇಶ್ ಅವರು ಮೊದಲನೇ ಬಾಲ್ ವೈಡ್. ದಿನೇಶ್ ಅವರು ಕ್ಯಾಚ್ ಕೊಟ್ಟಿದ್ದಾರೆ. ಕಾರಣಾಂತರಗಳಿಂದ ವಿಡಿಯೋ ರೆಕಾರ್ಡ್ ಆಗಲಿಲ್ಲ. ಅಖಾಡಕ್ಕೆ ಸುಮಂತ್ ಅವರ ಎಂಟ್ರಿ.
ಇಲ್ಲೇ ಸೋತೀವಿ ಅಂತ ಒಪ್ಕೊಂಡ್ಬಿಡೋ ನಾವು.
ಪ್ರಶಾಂತ್ ಅವರ ಬಾಲಿಗೆ ಸುಮಂತ್ ಅವರು ಔಟ್. ಅಖಾಡಕ್ಕೆ ಬಸವರಾಜ್ ಅವರ ಎಂಟ್ರಿ.
ಬಸವರಾಜ್ ಅವರು ಕ್ಯಾಚನ್ನು ನೀಡಿದ್ದಾರೆ. ಕಾರಣಾಂತರಗಳಿಂದ ವಿಡಿಯೋ ಸರಿಯಾಗಿ ಬಂದಿಲ್ಲ. ಅಖಾಡಕ್ಕೆ ರಾಹುಲ ಅವರು ಎಂಟ್ರಿ. ನಾನು ಇದೇ ರೀತಿ ವಿಡಿಯೋಗಳು ಅಪ್ಲೋಡ್ ಮಾಡಬೇಕು ಅಂದರೆ ನಿಮ್ಮ ಬೆಂಬಲ ನನಗೆ ತುಂಬ ಮುಖ್ಯ. ಹಂಗಾಗಿ ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನನ್ನು ಒತ್ತಿ. ಇದರಿಂದ ನಾನು ಹಾಕೋಂಥ ಎಲ್ಲ ವೀಡಿಯೋಗಳಿಂದ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಹಾಗೆ ವಿಡಿಯೋಕ್ಕೆ ಲೈಕ್, ಕಮೆಂಟ್ ಮತ್ತು ನಿಮ್ಮ ಫ್ರೆಂಡ್ಸಿಗೂ ಕೂಡ ಶೇರ್ ಮಾಡಿ. Please support. Rahul ಅವರು ನಾಲ್ಕು ಅಂಕಗಳನ್ನು ಗಳಿಸಿದ್ದಾರೆ. ಲಾಸ್ಟ್ ಓವರ್, ಲಾಸ್ಟ್ ಬಾಲ್, ಮತ್ತೊಂದು four Rahul. Pro fighters team ನಲವತ್ತೆಂಟು ಅಂಕಗಳನ್ನು ಗಳಿಸಿ ಎಸ್ ಟಿ ಹಂಟರ್ಸ್ ಅವರ ವಿರುದ್ಧ ಸೋಲನ್ನಪ್ಪಿದ್ದಾರೆ. ಇದು ಇವರ ಸ್ಕೋರ್ ಬೋರ್ಡ್. ವಿಡಿಯೋ ಇವ್ರದ್ದು ಸರಿಯಾಗಿ ಮಾಡೋಕ್ಕಾಗಿಲ್ಲ, ಕ್ಷಮಿಸಿ. ನಾನು ಕೂಡ ಫಸ್ಟ್ ಟೈಮ್ ಕಾಮೆಂಟ್ರಿ ಕೊಟ್ಟಿದ್ದೀನಿ, ಇದರಲ್ಲಿ ಏನಾದರೂ ತಪ್ಪಾಗಿದ್ದರೆ ಕ್ಷಮಿಸಿ. ನಿಮ್ಮ ಸಲಹೆಗಾಗಿ ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಅಂತ ಹೇಳ್ತಾ ನಾನು ನಿಮ್ಮ ಪ್ರೀತಿಯ.